ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಮಾ ಅನಿಲ್. ನಾನು ಯು ಎ ಇಂದ ಕನ್ನಡ ವ್ಲಾಗ್ಸ್ನ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಡೈಲಿ ಲಾಗು. ಇದರಲ್ಲಿ ಇವತ್ತು bharata hunnime ಇರೋದ್ರಿಂದ ನಾನು ಬೆಳಗ್ಗೆ ಬೇಗನೆ ಎದ್ಬಿಟ್ಟು ನಾ ಲಾಗ್ನ ಶುರು ಮಾಡಿದ್ದೀನಿ. ಬನ್ನಿ, ಏನೇನು ಮಾಡ್ತಾ ಹೋದೆ ಅಂತ ನೋಡ್ತಾ ಹೋಗೋಣ.
ಅಯ್ಯೋ, ಟೋಪಿನೇ ತಂದ್ಬರ್ಲಿಲ್ಲಲ್ಲ.
ಹ್ಞೂ ಒತ್ತು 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 ಒತ್ತು.
ಟೋಪಿ. ಅಮ್ಮ, ಟೋಪಿ ತಂದೇ ಬರ್ಲಿಲ್ಲಲ್ಲ.
ಹ್ಞೂ ಏನು ಮಾಡೋದು ಇವಾಗ?
ಮೋಡ ತಂತಿದ್ದೀನಿ, ಬೇಡ ಅಮ್ಮ, ಇಲ್ಲ ಇಲ್ಲ.
ಫ್ರೆಂಡ್ಸ್, ಇಲ್ಲಿ ಬೆಳಗ್ಗೆ ಬೇಗನೆ ಸ್ಕೂಲ್ ಶುರು ಆಗೋದ್ರಿಂದ ಡೈಲಿ ನಾನು ಫೈವ್ ಓ ಕ್ಲಾಕಿಗೆ ಏಳ್ತೀನಿ. ಇವಾಗ ಮಗನಿಗೋಸ್ಕರ ಟಿಫಿನನ್ನು ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ದೋಸೆಯನ್ನು ಮಾಡಿಕೊಡ್ತಾ ಇದ್ದೀನಿ. ಈ ಥರ ಚಿಕ್ಕದಾಗಿ ದೋಸೆಯನ್ನು ಮಾಡಿಬಿಟ್ಟು ಅವನಿಗೆ ಟಿಫಿನ್ ಬಾಕ್ಸ್ನ ಪ್ರಿಪೇರ್ ಮಾಡ್ತೀನಿ. ಈ ಥರ ಮಾಡೋದ್ರಿಂದ ಅವರು ಈಸಿಯಾಗಿ ದೋಸೆನ ಕಟ್ ಮಾಡ್ಕೊಂಡು ತಿನ್ನಲಿಕ್ಕೆ ಅವರಿಗೆ ತುಂಬ ಈಸಿ ಅನಿಸುತ್ತೆ. ಆದಷ್ಟು ಮಕ್ಕಳು ಸ್ಕೂಲಲ್ಲಿ ಎಲ್ಲದನ್ನು ಇಷ್ಟಪಟ್ಟು ತಿಂತಾರೆ. ಅದಕ್ಕೋಸ್ಕರ ನಾನು ದೋಸೆ ಜೊತೆಗೆ ಅವರಿಗೆ ಸ್ವಲ್ಪ ಸ್ಟ್ರಾಬೆರಿ ಹಾಗೆ ರುಚಿಗೆ ಅಂತ ಒಂದೆರಡು ಚಿಕ್ಕದಾಗಿರ್ತಕ್ಕಂತಹ ಬಿಸ್ಕೆಟನ್ನು ಇಡ್ತಾ ಇದ್ದೀನಿ. ಹೀಗೆ ಆದಷ್ಟು ನಾನು ಡೈಲಿ ಹೆಲ್ತಿ ಫುಡ್ಡನ್ನು ಅವನಿಗೆ ಕಟ್ ಕಳಿಸ್ತೀನಿ. ಇವತ್ತು ಮಾತ್ರ ಬಿಸ್ಕೆಟನ್ನು ಇಟ್ಟಿದ್ದೀನಿ. ಡೈಲಿ ಬೇರೆ ಏನಾದರೂ ಡ್ರೈ ಫ್ರೂಟ್ಸ್ ಈ ಥರ ಎಲ್ಲ ಇಡ್ತಾ ಇರ್ತೀನಿ. ಬನ್ನಿ, ಇವಾಗ ಅವನ್ನ ಬಿಟ್ಟು ಬರೋಣ. ಇಲ್ಲಿ ಬೆಳಗ್ಗೆ ತುಂಬ ಚಳಿ ಇರುತ್ತೆ, ಆದರೂ ಮಕ್ಕಳು ತುಂಬಾ ಅಡ್ಜಸ್ಟ್ ಆಗಿಬಿಡ್ತಾರೆ. ನಮಗಿಂತ ಬೇಗ ಅವರೇ ಎದ್ದು ಸ್ಕೂಲಿಗೆ ಹೋಗೋಕ್ಕೆ ಇಷ್ಟಪಡ್ತಾರೆ. ಡೈಲಿ ಬಸ್ನ ನಾವು ಹೆಚ್ಚು ಹೊತ್ತು ಕಾಯಬೇಕು ಅನ್ನೋದೇನಿಲ್ಲ, ಇಷ್ಟು ಟೈಮಿಂಗಿಗೆ ಬರುತ್ತೆ ಅಂತ ನಮಗೆ ಇನ್ಫಾರ್ಮ್ ಮಾಡಿರ್ತಾರೆ. ಒನ್ ಆರ್ ಟೂ ಮಿನಿಟ್ಸಲ್ಲಿ ಬಸ್ ಬಂದುಬಿಡುತ್ತೆ. ನೋಡಿ, ಇವಾಗ ಒಂದು ಸ್ಕೂಲ್ ಬಸ್ ಹೋಗ್ತಾ ಇದೆ. ನಂತರ ನಾನು ಇವಾಗ ಮನೆಗೆ ವಾಪಸ್ ಬರ್ತಾ ಇದ್ದೀನಿ. ಫ್ರೆಂಡ್ಸ್, ಬೆಳಗಿನ ಎಲ್ಲ ಕ್ಲೀನಿಂಗ್ ಕೆಲಸ ಆಯಿತು. ಇವಾಗ ಪೂಜೆ ಮಾಡಬೇಕು. ನಾನು ಪ್ರತಿ ಹುಣ್ಣಿಮೆಗೂ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡ್ತೀನಿ. ಅದಕ್ಕೋಸ್ಕರ ನೈವೇದ್ಯನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ panchamruta ಕ್ಕೆ ಬೇಕಾಗಿರ್ತಕ್ಕಂತಹ ಐಟಮ್ಸ್ಗಳನ್ನೆಲ್ಲ ಯೂಸ್ ಮಾಡ್ಕೊಂಡ್ಬಿಟ್ಟು ನಾನು panchamruta ನ ಮಾಡಿಕೊಂಡೆ. ವಿಶೇಷವಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆನ ನಾವು ಮಾಡುವಾಗ ತುಳಸಿಯನ್ನು ಯೂಸ್ ಮಾಡ್ಕೋಬೇಕು. ತುಳಸಿ ಪ್ರಿಯ ವಿಷ್ಣುದೇವ. ಹಾಗಾಗಿ ನಂತರ ಇವಾಗ sajjige ಪಾಯಸವನ್ನು ನಾನಿಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಹಲವಾರು ರೀತಿಯಲ್ಲಿ ಮಾಡ್ಕೋಬೋದು. ಆದಷ್ಟು ನಾನು ಕ್ವಿಕ್ಕಾಗಿ ಸ್ವಲ್ಪ ಮಾಡ್ಕೊಳ್ಳೋದ್ರಿಂದ ಈ ಥರ ಈಸಿಯಾಗಿ ಮಾಡ್ಕೊತಿದ್ದೀನಿ. ಸ್ವಲ್ಪ ತುಪ್ಪನ ಕಾಯಕ್ಕಿಟ್ಬಿಟ್ಟು ಅದರಲ್ಲಿ ಡ್ರೈ ಫ್ರೂಟ್ಸ್ನ ಫ್ರೈ ಮಾಡಿ ಅದಕ್ಕೇ ನಾನು ಸ್ವಲ್ಪ ರವನ ಹಾಕಿಬಿಟ್ಟು, ಅಂದರೆ ಸೂಜಿ ರವನ ನಾನು ಯೂಸ್ ಮಾಡ್ಕೊಂಡಿನಿ. ಇದರಿಂದ ಪ್ರಸಾದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸ್ವಲ್ಪನೇ ನಾನು ಮಾಡ್ಕೊಳ್ತಾ ಇರೋದ್ರಿಂದ ಅದರಲ್ಲೇ ರವಾನ ಹಾಕಿಬಿಟ್ಟು ನೀಟಾಗಿ ತುಪ್ಪದಲ್ಲಿ ಒಂದ್ಸರಿ ಫ್ರೈ ಮಾಡ್ಕೊತೀನಿ. ನಂತರವಾಗಿ ಇದಕ್ಕೆ ಸ್ವಲ್ಪ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಲು ಜಸ್ಟು ಸೇರಿಸ್ಕೊಂಡ್ಬಿಟ್ಟು ಈ ಥರ ಒಂದ್ಸರಿ ಕೈ ಆಡಿಸ್ಕೊಂಡು ನಂತರವಾಗಿ ನಾನು ಇದಕ್ಕೆ ಸಕ್ಕರೆಯನ್ನು ಸೇರಿಸಿ ಕುದಿಸ್ಕೊತೀನಿ.
ಯಾವಾಗಲೂ ರವಾ ಪಾಯಸವನ್ನು ಈ ಥರ ನಾವು ಮಾಡ್ಕೊಳ್ಳುವಾಗ ಸ್ವಲ್ಪ ಹಾಲು ಅಥವಾ ನೀರು ನಾವು ಯಾವುದನ್ನೇ ಬಳಸ್ಕೊಂಡ್ರೂ ಸ್ವಲ್ಪ ಜಾಸ್ತಿ ಇರಬೇಕು. ಪಾಯಸ ಎಲ್ಲ ಪ್ರಿಪೇರ್ ಆಗ್ತಾ ಸ್ವಲ್ಪ ತೆಳುವಾಗಿರುವಾಗಲೇ ನಾವು ಗ್ಯಾಸನ್ನು ಆಫ್ ಮಾಡಿ ಲಿಟ್ಟನ್ನು ಕ್ಲೋಸ್ ಮಾಡಿ ಹಾಗೆ ಬಿಡಬೇಕು. ಆವಾಗ ಅದು ನೀಟಾಗಿ ಅಳ್ಕೊಂಡು ಪ್ರಸಾದ ಕೂಡ ಗಟ್ಟಿಯಾಗುತ್ತೆ ಮತ್ತು ಸ್ಮೂತಾಗಿ ಕೂಡ ಇರುತ್ತೆ. ಇವತ್ತು ಹುಣ್ಣಿಮೆ ಇದೆ, ಹಾಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮತ್ತು ನಮ್ಮ ಮನೆ ದೇವರು ಶ್ರೀ ರೇಣುಕಾದೇವಿ ಎಲ್ಲಮ್ಮ ನಮ್ಮದು ಮನೆ ದೇವರಾಗಿರೋದ್ರಿಂದ ಇವತ್ತು ಎಲ್ಲಮ್ಮ ದೇವ್ರದ್ದು ನಮ್ಮ ಮನೆ ಕಡೆ ಪಡ್ಲಿಗೆಯನ್ನು ತುಂಬಿಸ್ತಾರೆ. ಹಾಗಾಗಿ ನಾನು ಇಲ್ಲಿ ಇದ್ದರೂ ಕೂಡ ಇವತ್ತು ಎಲ್ಲಮ್ಮ ದೇವ್ರದ್ದು ಪೂಜೆಯನ್ನು ಕೂಡ ನಾನು ಮಾಡಬೇಕು. ಇವತ್ತು ಎರಡು ದೇವರ ಪೂಜೆ ವಿಶೇಷವಾಗಿ ಇರೋದ್ರಿಂದ ಇವತ್ತು ನಾನು ಹೂವನ್ನು ಕೂಡ ತರಿಸ್ಕೊಂಡಿದ್ದೆ. ಇವಾಗ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಹಾಗೆಯೇ ನಮ್ಮೂರಲ್ಲಿ ಇವತ್ತು ಹರಿಹರೇಶ್ವರ ರಥೋತ್ಸವ ಇರೋದ್ರಿಂದ ಊರಲ್ಲಿ ಎಲ್ಲರೂ ಇವತ್ತು ರಥಗಳನ್ನು ಬಿಡಿಸಿ ಹಾಗೆ ಹಬ್ಬದ ಆಚರಣೆನ ಮಾಡ್ತಾರೆ. ಊರಲ್ಲಿ ಜಾತ್ರೆ ಕೂಡ ಇರುತ್ತೆ. ನಾವು ಇಲ್ಲಿರೋದ್ರಿಂದ ಅದನ್ನೆಲ್ಲ ಮಿಸ್ ಮಾಡ್ಕೊತೀವಿ. ಮನೆಯಿಂದ ಫೋನ್ ಮಾಡಿದರು ಮಕ್ಕಳಿಗೆಲ್ಲ, ನೀವು ಒಂದು ಸರಿನೂ ಈ ಹಬ್ಬಕ್ಕೆ ಇಲ್ಲ ಅಂತ ಅವ್ರ ತಾತ ಅಜ್ಜಿ ಹೇಳ್ತಾ ಇದ್ದರು. ದೂರ ಇರೋದ್ರಿಂದ ನಾವು ಎಲ್ಲ ಹಬ್ಬಗಳನ್ನಾಗಿರ್ಬೋದು ಫಂಕ್ಷನ್ಗಳನ್ನು ಮಿಸ್ ಮಾಡ್ಕೊತೀವಿ. ಆದ್ರಿಂದ ಆ ಥರ ಫೀಲ್ ಬರಬಾರ್ದು ಮಕ್ಕಳಿಗೆ ಅನ್ನೋ ಕಾರಣಕ್ಕೆ ಆದಷ್ಟು ನಾನು ಮನೆಯಲ್ಲಿ ಎಲ್ಲ ಹಬ್ಬಗಳನ್ನು ಸೆಲೆಬ್ರೇಷನನ್ನು ಮಾಡ್ತೀನಿ. ನಮ್ಮ ಮನೆ ದೇವರು ಎಲ್ಲಮ್ಮ. ಇವತ್ತು ಎಲ್ಲಮ್ಮ ಗುಡ್ಡದಲ್ಲಿ ಜಾತ್ರೆ ಇರುತ್ತೆ. ಜಾತ್ರೆ ಜೋರು ಅಂತ ಹೇಳ್ಬೋದು. bharata hunnime ತುಂಬ ವಿಶೇಷ. ನನ್ನ ತವರು ಮನೆಯಲ್ಲಿ ಪ್ರತಿ ಈ ಹುಣ್ಣಿಮೆಗೂ ಕೂಡ ನಾವು ಪಡ್ಲಿಗೆಯನ್ನು ತುಂಬಿಸ್ತೀವಿ. ಹಾಗೆ ಗಂಡನ ಮನೆ ಕೂಡ ಇದೇ ದೇವರು ಇರೋ ಕಾರಣದಿಂದ ಅವರು ಕೂಡ ಐದು ಹುಣ್ಣಿಮೆಗಳನ್ನು ಉಪವಾಸವನ್ನು ಮಾಡಿ ಕೊನೆಯಲ್ಲಿ ಬರುವಂತಹ ಈ ಹುಣ್ಣಿಮೆ ದಿನ ವಿಶೇಷವಾಗಿ ಅವರು ಪಡ್ಲಿಗೆಯನ್ನು ತುಂಬಿಸಿ ಪೂಜೆಯನ್ನು ಮಾಡ್ತಾರೆ. ವಿಶೇಷವಾಗಿ ರೇಣುಕಾದೇವಿ ಅಂದರೆ ಎಲ್ಲಮ್ಮ ದೇವರಿಗೆ ನಾವು kadabu ನ್ನು ನೈವೇದ್ಯವನ್ನಾಗಿ ಮಾಡ್ತೀವಿ. ಅದಕ್ಕೋಸ್ಕರ ನಾನಿಲ್ಲಿ ಇವತ್ತು kadabu ನ್ನು ಮಾಡ್ತಾ ಇದ್ದೀನಿ. ಕರಿಗೆಡುಬು ಅಂತ ನಾವು ಹೇಳ್ತೀವಲ್ಲ, kadabu. ಇಲ್ಲಿ ಬೇಳೆ kadabu ನ್ನು ನಾನು ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ಇಲ್ಲಿ ಒಂದೂವರೆ ಕಪ್ಪಷ್ಟು ನಾನು ಬೇಳೆಯನ್ನು ತೆಗೆದುಕೊಂಡು ಒಂದ್ಸರಿ ವಾಶ್ ಮಾಡಿದೆ. ಹಾಗೆ ನೀರು ಕುದಿಲಿಕ್ಕೆ ಇಟ್ಟಿದ್ದೆ. ಅದರಲ್ಲಿ ಬೇಳೆಯನ್ನು ಹಾಕಿಬಿಟ್ಟು ಸ್ವಲ್ಪ ಮೆತ್ತಗೆ ಆಗೋವರೆಗೂ ನಾವು ಬೇಯಿಸ್ಕೋಬೇಕು. ತುಂಬ ಮೆತ್ತಗೆ ಆಗಬಾರ್ದು. ತುಂಬ ಮೆತ್ತಗಾಗ್ಬಿಟ್ರೆ ನಂತರವಾಗಿ ನಾವು ಬೆಲ್ಲವನ್ನು ಆ್ಯಡ್ ಮಾಡ್ತೀವಲ್ಲ, ಆವಾಗ ಅದು ತುಂಬ ಮೃದು ಆಗಿಬಿಡುತ್ತೆ. ಹೂರಣ ನಮಗೆ ತುಂಬ ತೆಳುವಾಗಿ ಬರುತ್ತೆ. ನಮಗೆ ಕಡುಬಿಗೆ ಯಾವಾಗಲೂ ಸ್ವಲ್ಪ ಗಟ್ಟಿಯಾಗಿ ಇದ್ದರೆ ಸಾಕು. holige ಗೆ ಸ್ವಲ್ಪ ಹೂರಣ ಸ್ವಲ್ಪ ಮೆತ್ತಗೆ ಇರಬೇಕು. ಇವಾಗ ಇಲ್ಲಿ ನೀರು ಸೋಸುವಂತಹ ಒಂದು ಜಾಲರಿಯನ್ನು ತೆಗೆದುಕೊಂಡ್ಬಿಟ್ಟು ಕೆಳಗಡೆ ಒಂದು ಪಾತ್ರೆಯನ್ನು ಇಟ್ಟು ಕಟ್ಟನ್ನು ಬಸಿತಾ ಇದ್ದೀನಿ. ಈ ಕಟ್ಟಿನಿಂದ ನಾವು ಸಾಂಬಾರು ಮಾಡ್ಕೊಳ್ಳೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಕಟ್ಟಿನ ಸಾರು ಅಂತ ಹೇಳಿ ಕರಿತೀವಿ. ಈ ಥರ ಒಂದು ಜಾಲರಿಲಿ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ನೀಟಾಗಿ ನೀರು ಇಳ್ಕೊಳ್ಳುತ್ತೆ. ನಂತರವಾಗಿ ನಾವು ಈ ಥರ ಸ್ವಲ್ಪ ಮೇಲೆ ಕೆಳಗೆ ಮಾಡಿಬಿಟ್ರೆ ನೀರಿನ ಅಂಶ ಎಲ್ಲ ಹೋಗುತ್ತೆ. ಆ ನಂತರ ನಾವು ಒಂದು ಪಾತ್ರೆಗೆ ಅದನ್ನು ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನು ಸೇರಿಸ್ಕೊಂಡು ಒಂದು ಕುದಿ ಕುದಿಲಿಕ್ಕೆ ಇಡಬೇಕು. ಅಂದರೆ ಬೆಲ್ಲವ ಕರಗೋ ಅಷ್ಟಕ್ಕೆ ಇಟ್ಟರೆ ಸಾಕು.
ಒಂದೂವರೆ ಕಪ್ಪಿಗೆ ನಾನಿಲ್ಲಿ ಒಂದು ಮೂರು ಕುಡಿಕೆ ಆಗುವಷ್ಟು ಬೆಲ್ಲವನ್ನು ತಗೊಂಡು ಸಣ್ಣಕ್ಕೆ ಜಜ್ಕೊಂಡ್ಬಿಟ್ಟು ಬೇಳೆಗೆ ಇದನ್ನು ಸೇರಿಸ್ಬಿಟ್ಟು ಈ ಥರ ನೀಟಾಗಿ ಒಂದು ಸರಿ ಕೈ ಆಡಿಸ್ಬಿಟ್ಟು ನಂತರ ಇದನ್ನು ಗ್ಯಾಸ್ ಮೇಲೆ ಕುದಿಲಿಕ್ಕೆ ಇಡ್ತೀನಿ. ಗ್ಯಾಸ್ ಮೇಲೆ ಹೀಟ್ ಮಾಡಲಿಕ್ಕೆ ಇಟ್ಟಾಗ ಬೆಲ್ಲ ನೋಡಿ ಈ ಥರ ಸ್ವಲ್ಪ ಹೊತ್ತಲ್ಲೇ ಎಲ್ಲ ನೀಟಾಗಿ ಕರಗಿಬಿಡುತ್ತೆ. ಅಷ್ಟು ಕರಗಿ ಎಲ್ಲ ನೀಟಾಗಿ ಒಂದು ಸ್ವಲ್ಪ ಹೊಂದ್ಕೊಂಡ್ರೆ ಸಾಕು. ಒಂದು ಕುದಿ ಥರ ಬಂದಾಗ ಸ್ವಲ್ಪ ಟೇಸ್ಟಿಗೆ ಅಂತ ಹೇಳಂತಂದು ನಾವು ಸೋಪಿನ ಕಾಳು ಜೊತೆಗೆ ಸ್ವಲ್ಪ ಒಣಶುಂಠಿ ಪೌಡರ್ ಮತ್ತು ಬೇಕಾದರೆ ಸ್ವಲ್ಪ ಏಲಕ್ಕಿ ಪೌಡರನ್ನು ಕೂಡ ನಾವು ಮಿಕ್ಸ್ ಮಾಡ್ಕೋಬೋದು. ಸೋಪಿನ ಕಾಳು ಹಾಕೋ ವಿಶೇಷ ಏನು ಅಂತಂದರೆ, ನೀವು holige ಮಾಡಲಿ kadabu ಮಾಡಲಿ ಸೋಪಿನ ಕಾಳು ಯೂಸ್ ಮಾಡೋದ್ರಿಂದ ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ತಿನ್ನುವಾಗ ಅದ್ರ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಒಂದು ಸರಿ ನೀವು ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿ ಅನಿಸುತ್ತೆ. ಸ್ವಲ್ಪ ಹೊತ್ತು ಬೇಳೆ ಆರಲಿಕ್ಕೆ ಬಿಟ್ಟು ನಂತರವಾಗಿ ನಾವು ಇದನ್ನು ಮಿಕ್ಸಿ ಮಾಡಿಕೊಂಡು ಹೂರಣನ ಪ್ರಿಪೇರ್ ಮಾಡ್ಕೋಬೇಕು. ಬೇಳೆ ಬೇಗ ನುಣ್ಣಗಾಗಬೇಕು ಅನ್ನೋದಾದರೆ ಪದೇ ಪದೇ ನಾವು ಮಿಕ್ಸಿನ ಆಫು ಆನು ಮಾಡ್ತಾ ಒಂದು ಸ್ಪೂನನ್ನು ಇಟ್ಕೊಂಡು ಸ್ವಲ್ಪ ಕೈಯಾಡಿಸ್ಕೊಳ್ಳೋದು ಮತ್ತು ಹಾಕಿಬಿಟ್ಟು ಮಾಡ್ಕೊಳ್ಳೋದು, ಈ ಥರ ಮಾಡೋದ್ರಿಂದ ಬೇಗ ಹೂರಣ ರೆಡಿಯಾಗುತ್ತೆ. ನಂತರ ನಾನಿವಾಗ ಕಟ್ಟಿತ್ತು ಅಲ್ವಾ, ಅದಕ್ಕೆ ಕಟ್ಟಿನ ಸಾಂಬಾರನ್ನ ಇವತ್ತು ಮಾಡ್ಕೊಳ್ತಾ ಇದ್ದೀನಿ. ಜಸ್ಟು ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಮಾಡೋ ಥರ ನಾನಿಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಪ್ಯಾನನ್ನು ಇಟ್ಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆಯನ್ನು ಹಾಕಿ ಅದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆಯನ್ನು ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಂತರವಾಗಿ ಇದಕ್ಕೆ ನಾನು ಸ್ವಲ್ಪ ಆನಿಯನ್ನು, ಸ್ವಲ್ಪ ಗಾರ್ಲಿಕ್ನ ಹಾಕಿಬಿಟ್ಟು ಮತ್ತೆ ಒಂದು ಸಾರಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಫ್ರೈ ಮಾಡೋ ಅಂಥದ್ದು ಬೇಡ. ಅದ್ರ ಜೊತೆಗೆ ಸ್ವಲ್ಪ ಕರಿಬೇವನ್ನು ಹಾಕಿ ಫ್ರೈ ಮಾಡ್ಕೊಳ್ಳಿ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪೇ ಸ್ವಲ್ಪ ಕೊಬ್ಬರಿಯನ್ನು ಸೇರಿಸಿದರೆ ಸಾಕು. ಇದೆಲ್ಲ ಮಿಕ್ಸಿ ಮಾಡ್ಕೊಳ್ಳೋದ್ರಿಂದ ಮಸಾಲೆ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿಯನ್ನು ಹಾಕಿ ಜಸ್ಟ್ ಒಂದ್ಸಾರಿ ಈ ಥರ ಕೈ ಆಡಿಸ್ಕೊಳ್ಳಿ. ನೋಡಿ, ಕಟ್ಟಿನ ಸಾರು ಯಾವಾಗ್ಲೂ ತುಂಬ ತೆಳುವಾಗಿ ಮಾಡ್ಕೋಬೇಕು, ಲೈಕ್ ರಸಮ್ಮು ಅಥವಾ ಬೇಡ ಅಂದರೆ ಅದಕ್ಕಿಂತ ಒಂದು ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡ್ರೆ ಟೇಸ್ಟ್ ಆಗುತ್ತೆ. ಕುದೀತಾ ಕುದೀತಾ ಅದು ಗಟ್ಟಿ ಕೂಡ ಆಗುತ್ತೆ. ಹಾಗಾಗಿ ನೀವು ಸಾಂಬಾರನ್ನ ಎಷ್ಟು ಮಾಡ್ಕೊಳ್ತಾ ಇದ್ದೀರಾ, ತುಂಬ ಜಾಸ್ತಿ ಮಾಡ್ಕೊತಾ ಇದ್ದೀನಿ ಅಂದಾಗ ಪ್ರಮಾಣನ ಜಾಸ್ತಿ ಮಾಡ್ಕೋಬೇಕು. ಇಲ್ಲ ಸ್ವಲ್ಪ ಮಾಡ್ಕೊತಿದ್ದೀನಿ ಅನ್ನೋದಾಯಿತು ಅಂದರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ಬಿಟ್ರೆ ಸಾಕು, ಸಾಂಬಾರಿಗೆ ಕರೆಕ್ಟ್ ಆಗುತ್ತೆ. ಜಾಸ್ತಿ ನೀರು ಹಾಕುವಂತಹ ಅವಶ್ಯಕತೆ ಇರೋದಿಲ್ಲ. ಬಸ್ತಿಟ್ಟು ಇಟ್ಕೊಂಡಿರ್ತಕ್ಕಂತಹ ಈ ಬೇಳೆ ಕಟ್ಟಿಗೆ ನಾನಿಲ್ಲಿ ಮಸಾಲೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಎಲ್ಲದನ್ನು ಮಸಾಲೆ ಅಂಶಗಳು ನಾವು ಹಾಕುವಂಥ ಐಟಮ್ಸ್ಗಳನ್ನೆಲ್ಲ ಇದಕ್ಕೇ ಸೇರಿಸ್ಕೊಂಡ್ಬಿಟ್ಟು ಒಗ್ಗರಣೆ ಕೊಡೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಇಲ್ಲಿ ಸ್ವಲ್ಪ ನಾನು ಹುಣಸೆ ಹಣ್ಣನ್ನು ನೆನೆ ಹಾಕ್ಕೊಂಡಿದ್ದೆ ಹುಳಿಗೋಸ್ಕರ. ಹುಳಿ ಹಾಕಿದಷ್ಟು ಇದು ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ನೀವು ಬೇಡ ಅಂದರೆ ಮಿಕ್ಸಿಲಿ ಕೂಡ ಹಾಕ್ಕೋಬೋದು. ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಹಾಗೆ ಖಾರದ ಪುಡಿಯನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೇಡ ಅಂತಂದರೆ ಒಣ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಂಡ್ಬಿಟ್ಟು ನೀವು ಮಸಾಲೆ ಮಾಡ್ಕೊಳ್ಳುವಾಗ ಅದರಲ್ಲಿ ಹಾಕ್ಕೋಬೋದು. ಇದೆಲ್ಲ ರೆಡಿ ಆಯಿತು. ಇವಾಗ ಸ್ವಲ್ಪ ಜೀರಿಗೆ, ಸಾಸಿವೆ, ಒಣಮೆಣಸಿನ್ಕಾಯಿ ಹಾಗೆ ಕರಿಬೇವನ್ನು ಹಾಕಿ ಈ ಥರ ಒಂದು ಸಾರಿ ನೀಟಾಗಿ ಕೈ ಆಡಿಸ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನಂತರವಾಗಿ ನೀವು ರೆಡಿ ಮಾಡಿ ಇಟ್ಕೊಂಡಿರ್ತಕ್ಕಂಥ ಆ ಕಟ್ಟನ್ನು ಇದಕ್ಕೆ ಸುರುವಿ ಮುಚ್ಚಿಬಿಡಿ. ಆವಾಗ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದರ ಸ್ಮೆಲ್ ಕೂಡ ಮನೆ ಫುಲ್ ಬರುತ್ತೆ. ನನ್ನ ಮಕ್ಕಳಿಗಂತೂ ತುಂಬ ಇಷ್ಟ. ನಾನು ಅಷ್ಟೇ ಟೂ ಡೇಸ್ ಅಲ್ಲ ತ್ರೀ ಡೇಸ್ ಇದ್ದರೂ ಕೂಡ ಈ ಕಟ್ಟಿನ ಸಾಂಬಾರನ್ನ ಊಟ ಮಾಡ್ತೀನಿ. ಒಬ್ರೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ. ನಮ್ಮ ಅಡುಗೆ ಕೆಲಸಗಳು ಬೇಗ ಆಗಬೇಕು ಅಂತಂದರೆ ಮೊದಲು ನಾವು ಪ್ಲ್ಯಾನನ್ನು ಮಾಡ್ಕೋಬೇಕು. ನಾನು ಬೇಳೆಯನ್ನು ಕುದಿಯೋಕ್ಕೆ ಯಾವಾಗ ಇಟ್ಟಿದ್ದೆ ಆವಾಗಲೇ ನಾನು ಏನು ಮಾಡಿಬಿಟ್ಟೆ ಅಂದರೆ kadabu ಮಾಡ್ಕೊಳ್ಳೋಕ್ಕೋಸ್ಕರ ಹಿಟ್ಟನ್ನು ಕಲಸಿ ಪ್ರಿಪೇರ್ ಮಾಡಿಟ್ಕೊಂಡೆ. ಜೊತೆಗೆ ಮಸಾಲೆ ಐಟಮ್ಸ್ಗಳನ್ನು ಕೂಡ ಫ್ರೈ ಮಾಡಿಕೊಂಡು ಮಸಾಲೆಗೆ ಏನು ಬೇಕು ಎಲ್ಲ ರೆಡಿ ಮಾಡಿಕೊಂಡೆ. ಬೇಳೆನ ಆರಲಿಕ್ಕೆ ಇಟ್ಟಾಗ ನಾನು ಕಟ್ಟಿನ ಸಾಂಬಾರನ್ನು ರೆಡಿ ಮಾಡಿಕೊಂಡೆ. ಈ ಥರ ನಾವು ಮಾಡ್ಕೊಳ್ಳೋದ್ರಿಂದ ತುಂಬ ಬೇಗ ನಮಗೆ ಕೆಲಸ ಆಗಿಬಿಡುತ್ತೆ. ಹಸ್ಬೆಂಡ್ ಕೂಡ ನೈಟ್ ಶಿಫ್ಟನ್ನು ಮುಗಿಸ್ಕೊಂಡು ಬೆಳಗ್ಗೆ ಬೇಗ ಬರ್ತಾರೆ, ಅಂದರೆ ಎಂಟು ಕಾಲಷ್ಟೊತ್ತಿಗೆ ಬರ್ತಾರೆ. ಅವ್ರು ಫ್ರೆಶ್ ಅಪ್ ಎಲ್ಲ ಆಗೋ ಅಷ್ಟೊತ್ತಿಗೆ ಅಂತಂದರೆ ನೈನ್ ಓ ಕ್ಲಾಕ್ ಆಗಿಬಿಡುತ್ತೆ. ಅಷ್ಟರಲ್ಲೇ ನಾನು ಪೂಜೆಯನ್ನು ಮಾಡ್ಕೋಬೇಕು. ಹಾಗೆ ನೈವೇದ್ಯವನ್ನು ಕೂಡ ಮಾಡಿನೇ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಎಲ್ಲ ಸ್ಪೀಡಾಗಿ ಕೆಲಸವನ್ನು ಮಾಡ್ಕೊಳ್ತಾ ಹೋದೆ. ಹೂರಣ ಕೂಡ ರೆಡಿ ಆಯಿತು. ಇವಾಗ kadabu ನ್ನು ಉತ್ಕೊಂಡ್ಬಿಟ್ಟು ಸ್ವಲ್ಪ kadabu ನ್ನು ಉತ್ಕೊಳ್ತಾ ಇದ್ದೀನಿ. ಅಂದರೆ ನೈವೇದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಬೇಗ ಮಾಡ್ಕೊಂಡು ಬಿಡೋಣ ಅಂತ. ನಂತರ ಆಮೇಲೆ ಫ್ರೀ ಟೈಮ್ ಇರುತ್ತಲ್ಲ ಊಟಕ್ಕೆ, ಮಧ್ಯಾಹ್ನದ ಊಟಕ್ಕೆ ನಂತರ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಹಿಟ್ಟೆಲ್ಲ ನೆಂದ್ಕೊಂಡ ನಂತರ ನೀಟಾಗಿ ಚಿಕ್ಕದಾಗಿ ಉಳ್ಳೆಗಳನ್ನು ಮಾಡ್ಕೊಂಡ್ಬಿಟ್ಟು ಈ ಥರ ಚಿಕ್ಕದಾಗಿ ಉತ್ಕೊಳ್ತಾ ಇದ್ದೀನಿ. ಕಡುಬಿಗೆ ನಾವು ಯಾವಾಗಲೂ ಚಿಕ್ಕ ಎಲೆಗಳನ್ನು ಉತ್ಕೋಬೇಕು, ತುಂಬ ತೆಳುವಾಗಿಯೂ ನಾವು ಉತ್ಕೋಬಾರ್ದು. ಯಾಕಂದರೆ ಹೂರಣವನ್ನು ಇಟ್ಬಿಟ್ಟು ನಾವು ಫ್ರೈ ಮಾಡ್ತೀವಿ ಅಲ್ವಾ, ಹಾಗಾಗಿ ತುಂಬ ತೆಳುವ ಇದ್ದರೆ ಹೂರಣದಲ್ಲಿರ್ತಕ್ಕಂತಹ ನೀರಿನ ಅಂಶದಿಂದ ಎಲೆಗಳೆಲ್ಲ ತುಂಬ ಮೆತ್ತಗಾಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ, kadabu ಮಾಡೋ ಅಂಥದ್ದು ತುಂಬ ಕ್ವಿಕ್ಕಾಗಿ ಆಗಬೇಕು. ನೀವು ಒಬ್ಬರೇ ಇದ್ದೀರಿ ಅಂತಂದರೆ ಈ ಟಿಪ್ಸನ್ನು ಮರೆಯದೆ ಫಾಲೋ ಮಾಡಿ. ಎಷ್ಟು ಬೇಗ ಎಷ್ಟು ಕಡುಬುಗಳನ್ನಾದರೂ ನೀವು ಮಾಡ್ಕೋಬೋದು. ನಾನು ಒಬ್ಬಳೇ ಸುಮಾರು ಕಡುಬುಗಳನ್ನು ಮಾಡ್ತೀನಿ, ನನಗೆ ಯಾರ್ದು ಹೆಲ್ಪ್ ಬೇಕು ಅಂತ ಅನಿಸೋದಿಲ್ಲ. ಯಾಕೆಂದರೆ ನಾನು ಈ ಟ್ರಿಕ್ಸನ್ನು ಫಾಲೋ ಮಾಡ್ತೀನಿ. ಈ ಥರ ನೋಡಿ, ಒಂದು ಮಣೆಯಲ್ಲೇ ಎಲ್ಲ ಹಾಕ್ಕೊಂಡ್ಬಿಟ್ಟು ಒಂದೇ ಸಾರಿಗೆ ನಾನು ಎಲ್ಲ ಹೂರಣನ ಇಟ್ಬಿಟ್ಟು ಒಂದು ಬಡ್ಸ್ನ ತೆಗೆದುಕೊಳ್ತೀನಿ. ಅದ್ರ ಮುಖಾಂತರ ನಾನು ಹಚ್ತಾ ಹಚ್ತಾ ಎಲ್ಲದನ್ನು ಫಿಲ್ಲಿಂಗ್ ಮಾಡ್ಕೊಂಡ್ಬಿಟ್ಟು ಅಷ್ಟರಲ್ಲೇ ಎಣ್ಣೆ ಕಾಯಲಿಕ್ಕೆ ಇಟ್ಟಿರ್ತೀನಿ. ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟನ್ನು ಬೇಗ ಎಣ್ಣೆಯಲ್ಲಿ ಹಾಕಿಬಿಟ್ಟು ಈ ಥರ ಫ್ರೈ ಮಾಡ್ಕೊಳ್ತಾ ಹೋಗ್ತೀನಿ. ಕ್ವಿಕ್ಕಾಗಿ ಕೆಲಸ ಕೂಡ ಆಗಿಬಿಡುತ್ತೆ. ನೋಡಿ, ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೆ. ಆವಾಗ ಇವಾಗ ನೋಡ್ತಾ ಕೈ ಆಡಿಸ್ಕೊಳ್ತಾ ಇದ್ದೆ ಎಣ್ಣೆಯಲ್ಲಿ. ಇಲ್ಲಿ ಈ ಥರ ಎಷ್ಟಾಗುತ್ತೋ ಒಂದು ಎರಡು ಆ ಗ್ಯಾಪಲ್ಲಿ ತುಂಬಿಕೊಳ್ತಾ ಇದ್ದೆ. ಸೊ ಸ್ಪೀಡಾಗಿ ಆಗಿಬಿಡುತ್ತೆ. ಇವತ್ತು ಎರಡು ಪೂಜೆ ಇರೋದ್ರಿಂದ ನಾನು ಅಂದ್ಕೊಂಡಾಗೆ ಮನೆ ದೇವರಿಗೂ ನೈವೇದ್ಯವನ್ನು ಮಾಡಿಕೊಂಡು ಸತ್ಯನಾರಾಯಣ ಸ್ವಾಮಿ ಪೂಜೆಗೂ ಕೂಡ ನಾನು ನೈವೇದ್ಯವನ್ನು ಮಾಡಿ ಪೂಜೆಯನ್ನು ಮಾಡಿ ಕಥೆಯನ್ನು ಓದಿದೆ. ಪ್ರತಿ ಹುಣ್ಣಿಮೆಗೂ ನಾನು ಒಂದೊಂದು ಕಥೆಯನ್ನು ಓದ್ತಾ ಇರ್ತೀನಿ. ಹೊರಗಡೆ ಬಾಗಿಲಿಗೆ ಹಾಗೆ ಒಳಗಡೆ ದೇವರ ಪೂಜೆ ಹತ್ರ ನಾನು ರಥದ rangoli ಗಳನ್ನು ಬಿಡಿಸಿದೆ. ಜೊತೆಗೆ ತುಳಸಿ ಪೂಜೆಯನ್ನು ಕೂಡ ಮಾಡಿಕೊಂಡೆ. ಇವತ್ತು ಹುಣ್ಣಿಮೆ ಇರೋದ್ರಿಂದ ವಿಶೇಷವಾಗಿ ಎಲ್ಲ ಪೂಜೆಗಳನ್ನು ಮಾಡೋ ಅಷ್ಟೊತ್ತಿಗೆ ಸುಮಾರು ಟೈಮ್ ಆಗೋಯ್ತು. ಟಿಫಿನನ್ನು ಮುಗಿಸ್ಕೊಂಡು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳನ್ನು ಮುಗಿಸ್ಕೊಂಡು ಇವಾಗ ಅಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಯಿತು. ಇವಾಗ ನನ್ನ ಮಗನನ್ನು ಕರ್ಕೊಂಡು ಬರೋಕ್ಕೆ ನಾನು ಬಸ್ ಸ್ಟಾಪಿಗೆ ಹೋಗಬೇಕು. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನೆಲ್ಲರನ್ನೂ ನಾನು ಭೇಟಿ ಆಗ್ತೀನಿ. ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. Bye bye.